ತಿನ್ನಲು ಊಟ ಇಲ್ಲದಿದ್ದರೂ ಪರವಾಗಿಲ್ಲ, ದೊಡ್ಡ ದೊಡ್ಡ ಮರಗಳು ಇರಬೇಕು. ದೊಡ್ಡ ದೊಡ್ಡ ಮರಗಳನ್ನು ಅಕ್ರಮವಾಗಿ ಕಡಿದು ಮಾರಾಟ ಮಾಡಿದರೆ ನಮಗೆ ಬೇಕಾದಷ್ಟು ಹಣ ಬರ್ತದೆ ಅಂತ ರೈತರು ಜೀವನೋಪಾಯಕ್ಕಾಗಿ ಬೆಳೆದಿದ್ದ ತರಕಾರಿ ಬೆಳೆಗಳನ್ನು ಜೆಸಿಬಿಗಳ ಮೂಲಕ ನಾಶಪಡಿಸಿ ಸತ್ಯ ಹರಿಶ್ಚಂದ್ರ ವಂಶದ ಕೊನೆಯ ತಲೆಮಾರಿನಂತೆ ವರ್ತಿಸುತ್ತಿದ್ದ ಅರಣ್ಯ ಇಲಾಖೆಯವರೇ ಅರಣ್ಯದಲ್ಲಿ ಬೆಳೆಸಲಾಗಿದ್ದ ಬೃಹತ್ ಮರಗಳನ್ನು ಕಡಿದು ಮಾರಾಟ ಮಾಡಿ ತಮ್ಮ ಜೇಬನ್ನ ತುಂಬಿಸಿಕೊಳ್ತಿದ್ದ ಕಳ್ಳಾಟ ಬಯಲಾಗಿದೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ಹೋಬಳಿಯ ಗುಂಟಿಪಲ್ಲಿ ಅರಣ್ಯ ಪ್ರದೇಶದಲ್ಲಿ ಖಾಸಗಿ ವ್ಯಕ್ತಿಯೋರ್ವನಿಗೆ ಸಣ್ಣ ಪುಟ್ಟ ಗಿಡಗಂಟಿಗಳನ್ನು ತೆಗೆದು ಸ್ವಚ್ಛಗೊಳಿಸುವ ಟೆಂಡರ್ ನೀಡಲಾಗಿತ್ತು. ಅಧಿಕೃತವಾಗಿ ಬುಡ ತೆಗೆದು ಸ್ವಚ್ಛಗೊಳಿಸುವ ಟೆಂಡರ್ ಆದರೂ ಸಹ ಅರಣ್ಯ ಪ್ರದೇಶದಲ್ಲಿ ಹತ್ತಾರು ವರ್ಷಗಳಿಂದ ಬೃಹದಾಕಾರವಾಗಿ ಬೆಳೆದು ನಿಂತಿರುವ ದೊಡ್ಡ ದೊಡ್ಡ ಮರಗಳನ್ನು ಆಧುನಿಕ ಯಂತ್ರಗಳಿಂದ ಕಡಿದು ಜೆಸಿಬಿಗಳ ಮೂಲಕ ಲಾರಿಗಳಿಗೆ ತುಂಬಿಸಿ ಸಾಗಣೆ ಮಾಡಿ ಮಾರಾಟ ಮಾಡುವ ಕೆಲಸ ಮಾಡಲಾಗ್ತಾ ಇದೆ. ಸುಮಾರು 1.5 ತಿಂಗಳಿಂದ ಪ್ರತಿನಿತ್ಯ ಲಾರಿಗಳ ಮೂಲಕ ದೊಡ್ಡ ದೊಡ್ಡ ಮರದ ದಿಂಬುಗಳನ್ನು ಶ್ರೀನಿವಾಸಪುರದಲ್ಲಿ ಹಾದು ಕೋಲಾರ ಮಾರ್ಗವಾಗಿ ಮಾಲೂರನ್ನ ತಲುಪಿಸಲಾಗ್ತಾ ಇತ್ತು. ಗುಂಟಿಪಲ್ಲಿ ಅರಣ್ಯ ಪ್ರದೇಶವೊಂದರಲ್ಲಿಯೇ ಸಾವಿರಾರು ಟನ್ ಬೆಲೆ ಬಾಳುವ ಮರದ ದಿಂಬುಗಳ ಕಡಿದು ಮಾರಾಟ ಮಾಡಲಾಗಿದೆ. ಮುಖ್ಯ ರಸ್ತೆಯಿಂದ ಸುಮಾರು 4-5 ಕಿಲೋಮೀಟರ್ನಷ್ಟು ಒಳಗೆ ಅರಣ್ಯ ಪ್ರದೇಶದಿಂದ ಮರದ ದಿಂಬುಗಳನ್ನು ಸಾಗಿಸಲಾಗ್ತಾ ಇತ್ತು. ಈ ಕಳ್ಳಾಟ ಶ್ರೀನಿವಾಸಪುರ ವಲಯ ಅರಣ್ಯಾಧಿಕಾರಿ ರವಿಕೀರ್ತಿ ಕೃಪಾ ರಿಟೇಕ್. ಈ ಕಳ್ಳಾಟ ಶ್ರೀನಿವಾಸಪುರ ವಲಯ ಅರಣ್ಯಾಧಿಕಾರಿ ರವಿಕೀರ್ತಿ ಕೃಪಾ ಕಟಾಕ್ಷದಲ್ಲಿಯೇ ನಡೆಯುತ್ತಿರುವುದು ನೋಡಿದರೆ ಬೇಲಿಯೇ ಎದ್ದು ಹೊಲ ಮೇಯುವಂತಿದೆ. ನಾವು ಅರಣ್ಯ ಒಂಚೂರು ನಾಶವಾಗಲು ಬಿಡೋದಿಲ್ಲ ಅಂತ ರಾತ್ರೋರಾತ್ರಿ ಹತ್ತಾರು ಜೆಸಿಬಿಗಳ ಮೂಲಕ ರೈತರ ಜಮೀನುಗಳಿಗೆ ನುಗ್ಗಿಸಿ ಬೆಳೆದು ನಿಂತಿರುವ ರೈತರ ಬೆಳೆಗಳನ್ನು ನಾಶಗೊಳಿಸಿ ರೈತರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಡಿಎಫ್ಒ ಅವರೇ, ಅರಣ್ಯ ಇಲಾಖೆಯ ಅಧಿಕಾರಿಗಳ ಕೃಪಕಟಾಕ್ಷದಿಂದಲೇ ಅರಣ್ಯ ಪ್ರದೇಶದಲ್ಲಿ ಇರುವ ದೊಡ್ಡ ದೊಡ್ಡ ಮರಗಳನ್ನು ನೆಲಕ್ಕುರುಳಿಸಿ ಅವುಗಳನ್ನು ತುಂಡು ತುಂಡಾಗಿಸಿ ಲಾರಿಗಳ ಮೂಲಕ ತುಂಬಿಸಿ ಮಾರಾಟ ಮಾಡುವ ಅಧಿಕಾರಿಗಳ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಿದ್ದಾರೆಯೇ ಎಂದು ಕುತೂಹಲದ ವಿಷಯವಾಗಿದೆ. ಬುಡ ಕೀಳುವ ನೆಪದಲ್ಲಿ ಅರಣ್ಯ ಪ್ರದೇಶದಲ್ಲಿ ಇರುವ ದೊಡ್ಡ ದೊಡ್ಡ ಮರಗಳನ್ನು ನಾಶ ಮಾಡಲಾಗುತ್ತಿದೆಯಲ್ಲವೇ ಅಂತ ಶ್ರೀನಿವಾಸಪುರ ವಲಯ ಅರಣ್ಯಾಧಿಕಾರಿ ರವಿಕೀರ್ತಿಯವರಿಗೆ ಪ್ರಶ್ನಿಸಿದ್ರೆ, ಬನ್ನಿ ಕುಳಿತುಕೊಳ್ಳಿ, ಮಾತುಕತೆ ಮಾಡಿ ಬಗೆಹರಿಸಿಕೊಳ್ಳೋಣ ಎಂಬ ಬೇಡಿಕೆಯ ಉತ್ತರ ನೀಡುವ ನೀವು ರೈತರ ಜಮೀನುಗಳಿಗೆ ಜೆಸಿಬಿಗಳನ್ನು ನುಗ್ಗಿಸುವಾಗ ರೈತರೊಂದಿಗೆ ಕುಳಿತು ಮಾತುಕತೆ ಮಾಡುವ ಸೌಜನ್ಯತೆ ತೋರಿದ್ರ? ಮೇಲ್ನೋಟಕ್ಕೆ ಸತ್ಯ ಹರಿಶ್ಚಂದ್ರರಂತೆ ತೋರಿಸಿಕೊಂಡು ಬಡ ರೈತರ ಜೀವನಕ್ಕೆ ಪೆಟ್ಟು ನೀಡುತ್ತಿರುವ ಅರಣ್ಯ ಇಲಾಖೆಯವರೇ, ನಿಮ್ಮ ಒಂದೊಂದು ಹಗರಣಗಳು ಹಂತ ಹಂತವಾಗಿ ಬಯಲಾಗಲಿವೆ.